ಏಪ್ರಿಲ್ 30, 2023, ಈ ವರ್ಷ ಕೊನೆಯಾಗಲಿಕ್ಕೆ ಇನ್ನೂ ಕೆಲವು ದಿನಗಳು ಬಾಕಿ ಇದೆ. ಆದರೆ ಈ ವರ್ಷದ ಆರಂಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಜೆಡಿಎಸ್ ಪಕ್ಷದ ಬಗ್ಗೆ ಹಾಸನದಲ್ಲೇ ಒಂದು ಹೇಳಿಕೆಯನ್ನು ಕೊಟ್ಟರು. ಜೆಡಿಎಸ್ ಅನ್ನ ಪ್ರೈವೇಟ್ ಲಿಮಿಟೆಡ್ ಪಾರ್ಟಿ, ಖಾಸಗಿ ಮಾಲೀಕತ್ವದ ಪಕ್ಷ ಅಂತ ಹೇಳಿ ಕರೆದರು. ಅದೇ ಖಾಸಗಿ ಮಾಲೀಕತ್ವದ ಪಕ್ಷ ಇವತ್ತು ಮಾಲೀಕರ ನೇತೃತ್ವದಲ್ಲಿ, ಅಂದರೆ ದೇವೇಗೌಡರ ನೇತೃತ್ವದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿಯಾಗಿದೆ. ಎಂತಹ ಸೋಜಿಗ ನೋಡಿ. ಈ ವರ್ಷದ ಆರಂಭದಲ್ಲಿ ಏಪ್ರಿಲ್ 30ನೇ ತಾರೀಕು ಹಾಸನದಲ್ಲಿ ನಿಂತು ಜೆಡಿಎಸ್ ಅನ್ನ ಪ್ರೈವೇಟ್ ಲಿಮಿಟೆಡ್ ಪಾರ್ಟಿ ಅಂತೇಳಿ ಕರೆದಂತಹ ನರೇಂದ್ರ ಮೋದಿ ಅವರು ಅದೇ ಪಕ್ಷದ ನಾಯಕನನ್ನ ಪಕ್ಷದ ಕುಟುಂಬ ಸದಸ್ಯರ ಜೊತೆಗೆ ಭೇಟಿಯನ್ನ ಮಾಡಿದ್ದಾರೆ. ಕುಮಾರಸ್ವಾಮಿ ಅವರು ಇವತ್ತು ಪೋಸ್ಟ್ ಅನ್ನು ಹಾಕೊಂಡಿದ್ದಾರೆ. ಅದರಲ್ಲಿ ಫೋಟೋಗಳನ್ನು ಹಂಚಿಕೊಂಡಿದ್ದಾರೆ. 4 ಫೋಟೋಗಳು. ಒಂದು ಫೋಟೋದಲ್ಲಿ ದೇವೇಗೌಡರು ಕೂತಿದ್ದಾರೆ, ದೇವೇಗೌಡರ ಹಿಂಭಾಗದಲ್ಲಿ ನರೇಂದ್ರ ಮೋದಿ ಅವರು ನಿಂತಿದ್ದಾರೆ. ನರೇಂದ್ರ ಮೋದಿ ಅವರ ಒಂದು ಪಾರ್ಶ್ವದಲ್ಲಿ, ಒಂದು ಬದಿಯಲ್ಲಿ ಮಾನ್ಯಶ್ರೀ HD Kumaraswamy ಅವರು, ಇನ್ನೊಂದು ಪಾರ್ಶ್ವದಲ್ಲಿ ಮಾನ್ಯಶ್ರೀ HD Revanna ಅವರು. ಒಂದು ಕಡೆ CN Revanna ಅವರ ಪಕ್ಕದಲ್ಲಿ CN Balakrishna, CN Revanna ಅವರ ಪಕ್ಕದಲ್ಲಿ CN Balakrishna, ಮತ್ತೊಂದು ಕಡೆ ಪ್ರಜ್ವಲ್ ರೇವಣ್ಣ. ಕುಮಾರಸ್ವಾಮಿ ಅವರು ಬರ್ಕೊಂಡಿದ್ದಾರೆ, ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು ಮಾನ್ಯ ಮಾಜಿ ಪ್ರಧಾನಿಗಳಾದ ಶ್ರೀ ದೇವೇಗೌಡ ಅವರ ನಡುವಿನ ಬಾಂಧವ್ಯ ಮತ್ತು ಅವರಿಬ್ಬರು ಪರಸ್ಪರ ಇರಿಸಿಕೊಂಡಿರುವ ಪ್ರೀತಿ ವಿಶ್ವಾಸವನ್ನ ಕಂಡು ನನ್ನ ಮನಸ್ಸು ಉಕ್ಕಿ ಬಂದಿದೆ. ಸಂಸತ್ ಭವನದಲ್ಲಿ ಪ್ರಧಾನಿಗಳ ಕಾರ್ಯಾಲಯದಲ್ಲಿ ನಡೆದ ಈ ಭೇಟಿಯು ಅತ್ಯಂತ ಅವಿಸ್ಮರಣೀಯ. ಮಾನ್ಯ ಪ್ರಧಾನಮಂತ್ರಿಗಳು ನಮ್ಮ ಬಗ್ಗೆ ತೋರಿದ ಪ್ರೀತಿ, ವಿಶ್ವಾಸ, ವಾತ್ಸಲ್ಯಕ್ಕೆ ನಾನು ಅಭಾರಿ. ಮಾಜಿ ಸಚಿವರಾದ HD Revanna, ಮಾಜಿ ಸಂಸದರಾದ ಶ್ರೀ ಕುಪೇಂದ್ರ ರೆಡ್ಡಿ, ಸಂಸದರಾದ ಪ್ರಜ್ವಲ್ ರೇವಣ್ಣ, ಶಾಸಕರಾದ ಶ್ರೀ CN Balakrishna ಅವರು ಜೊತೆಯಲ್ಲಿದ್ದರು ಅಂತೇಳಿ ದೇವೇಗೌಡರು ಕೂಡ ಟ್ವೀಟ್ ಮಾಡಿದ್ದಾರೆ, ನರೇಂದ್ರ ಮೋದಿ ಅವರು ಕೂಡ ಟ್ವೀಟ್ ಮಾಡಿದ್ದಾರೆ. ನರೇಂದ್ರ ಮೋದಿ ಅವರು ದೇವೇಗೌಡರನ್ನ ಹೊಗಳಿ, ದೇವೇಗೌಡರು ನರೇಂದ್ರ ಮೋದಿ ಅವರನ್ನ ಹೊಗಳಿ ಟ್ವೀಟ್ ಅನ್ನ ಮಾಡಿದ್ದಾರೆ. ಎಂಥ ಸೋಜಿಗ ನೋಡಿ. ಪ್ರೈವೇಟ್ ಲಿಮಿಟೆಡ್ ಪಾರ್ಟಿ JDS ಹೋಗಿ ನರೇಂದ್ರ ಮೋದಿ ಅವರನ್ನ ಭೇಟಿಯಾಗಿದ್ದು. ನರೇಂದ್ರ ಮೋದಿ ಅವರು ಕಳೆದ 9 ವರ್ಷಗಳ ಅವಧಿಯಲ್ಲಿ, 10 ವರ್ಷ ಚುನಾವಣಾ ಪ್ರಚಾರಗಳಲ್ಲಿ ಪ್ರಮುಖವಾಗಿ ಟಾರ್ಗೆಟ್ ಮಾಡಿಕೊಂಡಿದ್ದು ಬಂದಿದ್ದು ಪರಿವಾರ ರಾಜಕಾರಣ ಅಥವಾ ಕುಟುಂಬ ರಾಜಕಾರಣ. ಆ ಕುಟುಂಬ ರಾಜಕಾರಣವನ್ನ ಟಾರ್ಗೆಟ್ ಮಾಡಿಕೊಂಡು ಯಾರನ್ನ ತಾವು ಪ್ರೈವೇಟ್ ಲಿಮಿಟೆಡ್ ಪಾರ್ಟಿ ಅಂತೇಳಿ ನಿಂದಿಸಿ ಹೀಯಾಳಿಸಿದ್ರು ಅಂಥವರನ್ನೇ ಕುಟುಂಬ ಸಮೇತ. ಆಮೇಲೆ ದೇವೇಗೌಡರು ಒಂದ್ ಕಡೆ ಬರೆದಿದ್ದಾರೆ ಟ್ವೀಟ್ ಅಲ್ಲಿ, ಪಾರ್ಟಿ ಡೆಲಿಗೇಷನ್ ಅಂತ, ಅಂದ್ರೆ ಪಕ್ಷದ ನಿಯೋಗ. ಪಕ್ಷದ ನಿಯೋಗ ಅಂದ್ರೆ It is official communication, ಅಂದ್ರೆ ಪಾರ್ಟಿ ಮತ್ತೆ ಪ್ರಧಾನಮಂತ್ರಿಗಳ ಜೊತೆಗೆ ಆಗಿರ್ತಕ್ಕಂತಹ ಭೇಟಿ. ಬಟ್ ಪಕ್ಷದ ನಿಯೋಗದಲ್ಲಿ ಕುಟುಂಬ ಸದಸ್ಯರನ್ನು, ಕುಪೇಂದ್ರ ರೆಡ್ಡಿ ಅವರನ್ನು ಹೊರತುಪಡಿಸಿದ್ರೆ ಬೇರೆ ಯಾರು ಎಲ್ಲರೂ ಕುಟುಂಬ ಸದಸ್ಯರೇ ಇರುವಂತದ್ದು. ಈ ಹಿಂದೆ ಮೈತ್ರಿ ಮಾತುಕತೆ ಆಗುವಂತಹ ಸಂದರ್ಭದಲ್ಲಿ ಅಮಿತ್ ಶಾ ಅವರನ್ನು ಭೇಟಿಯಾಗಿದ್ದು ಮೂರು ಜನ, ಕುಪೇಂದ್ರ ರೆಡ್ಡಿ, HD Kumaraswamy, Nikhil Kumaraswamy. ಈಗ again party, private limited party meets with prime minister. ಒಂದು. ಎರಡನೇದ್ದು, HD Kumaraswamy ಅವರು ಸಮ್ಮಿಶ್ರ ಸರ್ಕಾರ ಬಂದ ಬಳಿಕ ಒಂದು ಏನು ಗ್ರಾಮವಾಸ್ತವ್ಯ ಕಾರ್ಯಕ್ರಮಕ್ಕೆ ಉತ್ತರ ಕರ್ನಾಟಕದ ಕಡೆಗೆ ಹೋಗುವಂತ ಸಂದರ್ಭದಲ್ಲಿ ದಾರಿಯಲ್ಲಿ ಒಬ್ಬಳು ಮಹಿಳೆ ತನಗಾಗ್ತಾ ಇದ್ದಂತಹ ನೋವನ್ನು ಹೇಳ್ಕೊಳ್ತಾರೆ. ಅಷ್ಟೊತ್ತಿಗೆ ಕುಮಾರಸ್ವಾಮಿ ಅವರು ಬಸ್ನಲ್ಲಿ ಹೋಗ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಕೇಳ್ತಾರೆ, ನನಗೆ ಓಟ್ ಹಾಕಿದ್ರ, ಮೋದಿಗೆ ಓಟ್ ಹಾಕಿದ್ರೆ ಹೋಗ್ ಕೇಳಿ ಅಲ್ಲಿ ಅಂತ. ಇದೇ ಕುಮಾರಸ್ವಾಮಿ ಅವರು ಇನ್ನೊಂದು ಚುನಾವಣಾ ಭಾಷಣದಲ್ಲಿ ಹೇಳ್ತಾರೆ, ಮೋದಿಗೆ ಓಟ್ ಹಾಕಿ ಮೋಸ ಹೋಗಬೇಡಿ ಅಂತ ಹೇಳಿ. ನಿಖಿಲ್ ಕುಮಾರಸ್ವಾಮಿ ಈ ಚುನಾವಣಾ ಪ್ರಚಾರದಲ್ಲಿ, ವಿಧಾನಸಭಾ ಚುನಾವಣಾ ಪ್ರಚಾರದಲ್ಲಿ ಮೋದಿ ಅವರನ್ನ ನಂಬ್ಕೊಂಡು ಓಟ್ ಹಾಕಬೇಡಿ ಅಂತ ಹೇಳಿ. ಸೊ ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಯಾರೆಲ್ಲ ಮೋದಿ ಅವರನ್ನ ಟೀಕಿಸ್ತಾ ಬಂದ್ರು ಅವರೆಲ್ಲರೂ ಕೂಡ ಈಗ ಮೋದಿ ಅವರನ್ನ ನಮ್ಮ ನಾಯಕ ಜಿ ಹುಜೂರ್ ಜೈಕಾರವನ್ನು ಕೂಗ್ತಾ ಇದ್ದಾರೆ. ಇತ್ತ ಬಿಜೆಪಿ ಕತೆ, ಬಿಜೆಪಿದ್ದು ಎರಡು ಅವಸ್ಥೆಗಳೇನು ಅಂತ ಹೇಳಿದ್ರೆ, ಒಂದು ಕಡೆ ಪರಿವಾರವಾದ ಅಥವಾ ಕುಟುಂಬ ರಾಜಕಾರಣದ ವಿರುದ್ಧ ಮಾತಾಡ್ತಿರುವಂತಹ ಪಕ್ಷ ರಾಜ್ಯದಲ್ಲಿ ಯಡಿಯೂರಪ್ಪ ಅವರನ್ನು ಮಗನನ್ನು ಕರ್ಕೊಬಂದು ಬಿಜೆಪಿ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿದೆ. ಜೊತೆಗೆ ಯಾವ ಪಕ್ಷವನ್ನ ಪ್ರೈವೇಟ್ ಲಿಮಿಟೆಡ್ ಪಾರ್ಟಿ ಅಂತೇಳಿ ಮಾನ್ಯ ನರೇಂದ್ರ ಮೋದಿ ಅವರು ಅತ್ಯಂತ ತುಚ್ಛವಾಗಿ ನಿಂದಿಸಿದ್ರು, ಅದೇ ಪ್ರೈವೇಟ್ ಲಿಮಿಟೆಡ್ ಪಾರ್ಟಿಯ ಜೊತೆಗೆ ಈಗ ಮಾತುಕತೆ. ಪಾರ್ಟಿ ಡೆಲಿಗೇಷನ್ ಅಂದ್ರೆ JDS ನಲ್ಲಿ ಬೇರೆ ಯಾರು ಇಲ್ಲ. CM Ibrahim ಆಕ್ರೋಶ ಇದ್ದಿದ್ದು ಇದೇ ಕಾರಣಕ್ಕೋಸ್ಕರ. ನಿಮ್ಮ ಮಕ್ಕಳನ್ನ ಕರ್ಕೊಂಡೋಗಿ ಮೈತ್ರಿ ಮಾಡ್ಕೊಂಡ್ರೆ ಪಕ್ಷ ಅಂದ್ರೆ ಬರೀ ದೇವೇಗೌಡರ ಕುಟುಂಬ ಮಾತ್ರನ? ಈ ಪಾರ್ಟಿ ಡೆಲಿಗೇಷನ್ ಅಲ್ಲಿ ಬೇರೆ ಯಾರು ಕಾಣಿಸ್ತಾ ಇಲ್ಲ except Kupendra Reddy. It has other reasons Kupendra Reddy ಯಾಕೆ ಬಂದ್ರು ಅಲ್ಲಿ ಅಂತೇಳಿ. ಸರ್ಪ್ರೈಸ್, ಅಚ್ಚರಿ, ರಾಜಕಾರಣದ ಅಚ್ಚರಿ. ನಾಲಿಗೆಗೆ ಎಲುಬಿಲ್ಲ ಅಷ್ಟೇ.